Hi ಎಲ್ರಿಗೂ ಗುಡ್ ಮಾರ್ನಿಂಗ್. ನಮ್ಮಿಬ್ಬರ ಕಡೆಯಿಂದ wish you very happy new year.
Happy New Year!
So ವಿಷಯ ಏನಂದ್ರೆ, ಈಗ ವೀಕ್ಷಿತಾ ಮತ್ತೆ ಹರಿ ಮತ್ತೆ ಬೆಂಗಳೂರಿಗೆ ಹೋಗ್ಬೇಕಾಯ್ತು, because ಹರಿಗೆ ಒಂದು ಡಾನ್ಸ್ ಕಾಂಪಿಟೇಷನ್ ಇದೆ and Veekshita wants to celebrate it with her husband, which is very valid. So ಈಗ ನಾನು ವಡೆ ಬೇರೆ ಜಾಗ ಹುಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾವೇನ್ ಅನ್ಕೊಂಡ್ವಿ ಅಂದ್ರೆ, ಬಂದಿದ್ದೀವಿ ಇಷ್ಟು ದೂರ, ಅದು ಡ್ರೈವ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇನ್ನೂ ಸ್ವಲ್ಪ ದಿನ ಇದ್ಬಿಟ್ಟು ಎಲ್ಲ ಜಾಗ ಒಂದೇ ಸತಿ ಮುಗಿಸ್ಕೊಂಡು ಹೋಗ್ಬಿಟ್ಟು ಹೋಗೋಣ ಅಂತ. So we gonna the next destination. ನಾವು ಫಸ್ಟ್ ಹಸುವಾಗ್ತದೆ ಅಲ್ವಾ ವಡೆ? ತಿನ್ನೋಣ.
Ah, I'm very hungry.
Okay.
ಎಲ್ಲ ನಂಗೆ ನೀನ್ ಹಿಂಗೆ ಮಗ. ಗೋವಾ ಕಣೋ ಮಗ, ಫುಲ್ ಎಂಜಾಯ್ ಕಣೋ ಮಗ.
ಏನ್ ಗೋವಾ?
ಫಸ್ಟು ಡಿಸ್ಕೋ ಕಣೋ ಮಗ, ಫಸ್ಟು ಪಬ್ಬು ಕಣೋ ಆ ಮಗ.
ವಡೆ, ಹೆಂಗಿದೆ ನಿನ್ ಗೋವಾ ಎಕ್ಸ್ಪೀರಿಯನ್ಸ್? ಸೊ ಈಗ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿದೆ, ನಾವು ಬ್ರೇಕ್ಫಾಸ್ಟೇ ಮಾಡಿಲ್ಲ. ನಾನು ವಿನಯ್ ನೆಕ್ಸ್ಟ್ ಲೊಕೇಶನ್ಗೆ ಹೋಗ್ತಾ ಇದ್ವಿ. ತುಂಬಾ ದಿನ ಆಯ್ತು ನಾವು ಬೆಂಗಳೂರು ಊಟನೇ ತಿಂದಿಲ್ಲ ಅಂತ. ಇಲ್ಲಿ ಯಾವುದೋ ಒಂದು ಉಡುಪಿ ವೆಜ್ ರೆಸ್ಟೋರೆಂಟ್ ಸಿಕ್ಕಿದೆ. ಸೊ ಇವಾಗ ಅಲ್ಲಿ ಹೋಗ್ತಾ ಇದೀವಿ. ಓಕೆ, ಸೊ ಇದು ರೆಸ್ಟೋರೆಂಟ್ ಪ್ಯೂರ್ ವೆಜ್ ಅಂತ ಹಾಕಿದ್ದಾರೆ. ಬಟ್ ಏನ್ ತಿನ್ಬೇಕು ನಿನ್ಗೆ?
ನಂಗೆ ಇಡ್ಲಿ ವಡೆ ಸಾಂಬಾರ್ ಬೇಕು.
ಇಡ್ಲಿ ವಡೆ ಸಾಂಬಾರ? ಹಾ, ಟೇಸ್ಟ್ ಹಂಗೆ ಇರ್ಲಿ ಅಂತ ಪ್ರೇ ಮಾಡ್ತಾ ಇದೀವಿ. So vada South Indian meals order ಮಾಡಿದಾನೆ. ತಿನ್ಬಿಟ್ಟು ಹೇಳಿ ಹೇಗಿದೆ ಅಂತ. ನಾನು ಇಡ್ಲಿ ವಡೆ ಆರ್ಡರ್ ಮಾಡಿದ್ದೀನಿ. ಈಗ ಅಷ್ಟೇ ನಾವು ಊಟ ಮಾಡ್ಕೊಂಡು ಬಂದ್ವಿ. ಇದಕ್ಕೆ ಊಟ ಅನ್ನೋದಾ ಬ್ರೇಕ್ಫಾಸ್ಟ್ ಅನ್ನೋದಾ ಗೊತ್ತಿಲ್ಲ, ಬಟ್ ಆಕ್ಚುಲಿ ಚೆನ್ನಾಗಿತ್ತು. And ತುಂಬಾ ಸತಿ ಹೇಳ್ತಾರೆ ಗೋವಾಲಿ ಸೌತ್ ಇಂಡಿಯನ್ ಊಟ ಚೆನ್ನಾಗಿರಲ್ಲ ಅಂತ. ನನ್ಗಂತೂ ಇಷ್ಟ ಆಯ್ತು. ವಡೆ, ನಿಂಗೆ ಊಟ ಇಷ್ಟ ಆಯ್ತಾ?
ಹಾ, ಯಾ, ಸಾಂಬಾರ್ ಸ್ವಲ್ಪ, yeah.
But decent.
Decent, decent, yeah.
This is the cheapest meal we've had in Goa, guys. ₹450 ಆಯಿತು. ಒಂದು ಇಡ್ಲಿ, ಒಂದು ವಡ, ಒಂದು ಸೌತ್ ಇಂಡಿಯನ್ ಮೀಲ್, ಒಂದು ವೆಜ್ ಪುಲಾವ್. ನಾವಿವತ್ತು ನಾರ್ತ್ ಗೋವಾಗೆ ಹೋಗ್ತಾ ಇದ್ದೀವಿ. ಒಳ್ಳೆ ಡೆಸಿಷನ್ ತಗೊಂಡಿದ್ದೀವಿ ವಡೆ, because north ಇಂದ ಸೌತ್ ಹೋಗ್ತಾ ಇರೋ ಟ್ರಾಫಿಕ್ ಎಷ್ಟಿದೆ ಅಂದರೆ ಅಪ್ಪ, ಅದು ಆಲ್ಮೋಸ್ಟ್ ಒಂದು 5 ನಿಮಿಷದಿಂದ ನೋಡ್ತಾ ಇದ್ದೀವಿ, ಟ್ರಾಫಿಕ್ ಹೀಗೆ. ವಿನಯ್ ಒಂದು ಜಾಗ ಹುಡುಕಿ ಬುಕ್ ಮಾಡಿದಾನೆ. ಸೊ ಈ ಜಾಗ ಇವಾಗ ಎಂಟರ್ ಆಗ್ತಾ ಇದ್ವಿ, ನೋಡೋಣ ಹೇಗಿದೆ.
ಒಳಗಿಲ್ಲ.
ಗೈಸ್, ಸೊ ಇದು ಪ್ರಾಪರ್ಟಿ ತುಂಬಾನೇ ಕ್ಯೂಟ್ ಆಗಿದೆ. ಇಲ್ಲಿ ನೋಡಿ, ಅವ್ರ ಮನೆಗೋಸ್ಕರ ಒಂದು welcome message ಇಟ್ಟಿದ್ದಾರೆ. So cute. So ಇದು ಹಾಲು. ಬರೀ ಜಾಗ ಹೇಗೆ ಅನಿಸ್ತಾ ಇದೆ?
Oh, it's very nice, cute and cozy.
ತುಂಬ ಚೆನ್ನಾಗಿದೆ ಜಾಗ. ಇಲ್ಲಿ ಬಾಲ್ಕನಿ ಇದೆ and you can see the setup. ಇಲ್ಲಿ ಹಾಲಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದಾರೆ. This is the TV.
ಓ, <laughs> ಇದು ಅಡುಗೆ ಮನೆ, ಇಲ್ಲೇ ಇಟ್ಟಿದ್ದಾರೆ. And this is the bedroom. Extremely cute ಇದೆಲ್ಲ. ಡೆಕಾರ್ ನೋಡಿ ಹೇಗಿದೆ, ವೆರಿ ನೈಸ್. ಇದು ವಾಶ್ರೂಮ್ ಅವ್ರನ್ನ 10 ಮಿನಿಟ್ಸ್ ಬೇಕು ಕ್ಲೀನ್ ಮಾಡಬೇಕು ಅಂದರು, but very very cute guys. So ಇಷ್ಟೇ ಅಲ್ಲಿ ಪೂಲ್ ಕೂಡ ಇದೆ. So cute. And ಇವಾಗ ಅಷ್ಟೊಂದು ಬಿಸಿಲು ಇಲ್ಲ, so maybe later we'll go. Hi guys, so ಇವಾಗ ನಾವು ಚೆಕ್ ಇನ್ ಆಗಿ ಸ್ವಲ್ಪ ರೆಸ್ಟ್ ಮಾಡಿ, ತುಂಬ ಹಸಿವಾಗ್ತದೆ, ಸೊ ತಿನ್ನಕ್ಕೆ ಹೋಗ್ತಾ ಇದೀವಿ. ಜಾಗ ತುಂಬಾನೇ ಚೆನ್ನಾಗಿದೆ, ಬನ್ನಿ ನೋಡೋಣ ಗೈಸ್. ಸೊ ಇದೇ ಜಾಗ, it looks very very pretty. ಇವರೇ ಜಾಗ ಹೇಗಿದೆ?
ನೀವು ನೋಡೇ ಇಲ್ಲಪ್ಪ.
ಇಲ್ಲಿ ಬಾ, ಇಲ್ಲಿ ನೋಡು. It's so cute ವರೈ. Okay, so ಆ ಕೆಫೆದು ಜಾಗ ಬೇರೆ ಸೈಡ್ ಇಲ್ಲಿ ಹೀಗಿದೆ. Very cute guys, it's extremely cute. ಆಗದ ಮೆನ್ಯೂ ಇದೆ. ಆ್ಯಂಡ್ ಏನಾದರೂ ಡಿಫ್ರೆಂಟ್ ಆರ್ಡರ್ ಮಾಡೋಣ ಅಂದ್ಕೊಂಡು I ordered ಒಂದು ಚಾಕ್ಲೇಟ್ ಫಾಂಡು ಮತ್ತು ಸ್ಮೋಕ್ಡ್ ಸ್ಯಾಮನ್ ಎಕ್ಲೇರ್ ಆರ್ಡರ್ ಮಾಡಿದ್ದೀವಿ ಸದ್ಯಕ್ಕೆ. ನೋಡೋಣ. ನಂಗೆ ಈ ಜಾಗದ ವೈಬ್ ತುಂಬಾ ಇಷ್ಟ ಆಯಿತು. It's very very nice, but ಅಷ್ಟೇ ಕಾಸ್ಟ್ಲಿಯಾಗೂ ಇದೆ. ನಾವು ಆರ್ಡರ್ ಮಾಡಿರೋ ಫಾಂಡು ಬಂದಿದೆ ಈಗ. Looks amazing and super excited. Okay guys, so ಈ ಫಾಂಡು ಅಲ್ಲಿ ಬ್ರೆಡ್ ಇದೆ, ಬಿಸ್ಕೆಟ್ ಇದೆ. I think this is cookie ಮತ್ತು banana, marshmallow, kiwi fruit, and this is the chocolate. And ಇಲ್ಲಿ ಬಿಸಿ ಇರಲಿ ಅಂತ. Guys, this is the smoked salmon. ಇದಕ್ಕೆ 600 ರೂಪಾಯಿಗೆ ಒಂದು ಕಡ್ಡಿ ಪೀಸ್ ಕೊಟ್ಟಿದ್ದಾರೆ.
ಚೆಕ್ ಮಾಡಿ ಎಷ್ಟಿದೆ ಅಂತ ನನ್ನ ಕೈ.
ಬಟ್ ಏನೂ ಮಾಡೋಕ್ಕಾಗಲ್ಲ, I think ಆ್ಯಂಬಿಯನ್ಸ್ಗೋಸ್ಕರ ಅಂತ ಕೊಟ್ಟಿದ್ದಾರೆ. But let's see, so far ಇದು ತುಂಬ ಯಮ್ಮಿ ಆಗಿದೆ. ಬಟ್ ಈಗ ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲಿ?
ನೆಕ್ಸ್ಟ್ ಡೆಸ್ಟಿನೇಷನ್ ತುಂಬಾ ಚೀಪ್ ಫುಡ್ ತಿನ್ನೋಣ ಅಂತ ಹೋಗ್ತಾ ಇದೀವಿ.
<laughs> ನಮಗೆ ಗೊತ್ತಿಲ್ಲ. ಸೊ ನಾವು ನಡ್ಕೊಂಡು ಹೋಗ್ತಾ, ಅಲ್ಲ ನಡ್ಕೊಂಡಲ್ಲ, ಗಾಡೀಲಿ ಹೋಗ್ತಾ ಇದೀವಿ. ಏನು ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿ ನಿಲ್ಸ್ಬಿಟ್ಟು ಟ್ರೈ ಮಾಡೋಣ ಅಂತ ಹೋಗ್ತಾ ಇದೀವಿ. ಸೊ ನಮಗೂ ಗೊತ್ತಿಲ್ಲ, ನೋಡೋಣ. ಗೈಸ್, ನಾವೀಗ ಅರಂಬೋಲ್ ಬೀಚ್ ಹತ್ರ ಬಂದಿದ್ದೀವಿ. It's very nice and it's filled with foreigners ಆಯ್ತಾ ಈ ಬೀಚ್. ಸೊ ಗೋವಾ ಲಿವಡೆ ಸಪ್ರೇಟ್ ಒಂದೊಂದು ಬೀಚಲ್ಲಿ ಒಂದೊಂದು ಥರ ಕ್ರೌಡ್ ಸಿಗುತ್ತೆ ಅಲ್ಲ?
ಅಂದ್ರೆ see, very close to north ಗೋವಾದಲ್ಲಿ ನಿಂಗೆ you'll get local audience. ಅಂದ್ರೆ ಅಷ್ಟಕ್ಕೆ ಹೋಗ್ತಾರೆ, ಬಿಟ್ಟು ಹೋಗಲ್ಲ.
ಹ್ಮ್ ಹ್ಮ್
ಕೆಲವು ಆಲ್ಮೋಸ್ಟ್ ಎಂಡ್ ಆಫ್ ಗೋವಾ ಇರುತ್ತಲ್ಲ, ಅನ್ಟಚ್ಡ್ ತರ, ಅಲ್ಲಿ ನಿಂಗೆ you'll find more foreigners.
ಹ್ಮ್ ಹ್ಮ್
Example, start from here actually.
ಹಾ, ಇಲ್ಲಿಂದ ಅಲ್ಲ? ಹಾ, ಸಿ you can see ಇಲ್ಲಿ ಕೂಡ ಇದ್ದಾರೆ.
ಸೊ ಬೇಸಿಕ್ಲಿ ಈ ಅರಂಬೋಲ್ ಬೀಚಲ್ಲಿ ಆಕ್ಚುಲಿ ಎಷ್ಟೊಂದು ಜನ ಗಾಡಿ ಕೂಡ ತಗೊಂಡ್ಬಿಟ್ಟಿದ್ದಾರೆ, ಎಲ್ಲ ಗಾಡಿಯಲ್ಲೇ ಓಡಾಡ್ತಾ ಇದ್ದಾರೆ. ಅದು white board, not even yellow. So ಈಗ ಪಾರ್ಕಿಂಗ್ ಹುಡುಕ್ತಾ ಇದ್ದೀವಿ. ಪಾರ್ಕ್ ಮಾಡಾದ್ಮೇಲೆ ಬೀಚ್ಗೆ ಹೋಗ್ತಾ ಇದ್ದೀವಿ. ಗೈಸ್, ನಾವು ಫಸ್ಟ್ ಇಲ್ಲಿ ಸ್ಟ್ರೀಟಲ್ಲಿ ವಾಕ್ ಮಾಡೋಣ ಅಂತ ಬಂದ್ವಿ. ನಾನು ಒಂದು ಡ್ರೀಮ್ ಕ್ಯಾಚರ್ ನನ್ನ ತಂಗಿಗೋಸ್ಕರ ತಗೊಂಡೆ. ತುಂಬ ಕ್ಯೂಟ್ ಆಗಿದೆ. 100 ರೂಪಾಯಿ ಅಂದರೂ ಬಾರ್ಗೇನ್ ಮಾಡಿ 80 ರುಪೀಸ್ಗೆ ತೊಗೊಂಡಿದ್ದೀನಿ. ಆ್ಯಂಡ್ ಇವಾಗ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಎಕ್ಸ್ಪ್ಲೋರ್ ಮಾಡಿ ನೋಡಬೇಕು. ನಾನು ವಾಶ್ರೂಮ್ ಹೋಗಬೇಕು ಅಂತ ಒಂದು ಕೆಫೆಗೆ ಬಂದ್ವಿ. ಆ್ಯಂಡ್ ಇವನು ಕಾಫಿ ಕುಡಿಬೇಕಂತ ಇಲ್ಲಿ ಒಂದು ಚಿಕ್ಕ ಕೆಫೆಗೆ ಬಂದ್ವಿ. ಇಲ್ಲಿ ಚಪ್ಪಲಿ ಬಿಟ್ಟು ಇಲ್ಲಿ ಹೀಗೆ ಕೂತ್ಕೊಂಡಿದ್ದೀನಿ.
ಫಾರಿನರ್ಸ್ ಅವರಲ್ಲ, ಯಾವ ಬೀಚ್ಗೆ ಹೋವೆ ಓಡೇದು? ಫಾರಿನರ್ಸ್ ಇರೋ ಬೀಚ್ ಯಾವ್ದಿದು?
Arambol.
Aram
Arambol beach.
Yeah, we ordered.
ಇವನ್ ಇಲ್ಲಿಂದ ಹೆಂಗೆ ಇಳ್ಕೊಂಡು ಬರ್ತಾ ಇದ್ದಾನೆ ನೋಡಿ. Welcome Modi, welcome, welcome Modi, welcome. ಅದೇ ಜಾಗ ಎಷ್ಟು ಚೆನ್ನಾಗಿದೆ ಏನು ಗೊತ್ತಾ ಗೈಸ್? ಸೊ ನಾವು ನಿನ್ನೆ ಮೊನ್ನೆ ಫುಲ್ ನ್ಯೂ ಇಯರ್ಸ್ ಇತ್ತು ಅಂತ ಏನು ಕ್ರೌಡಪ್ಪ, ಎಲ್ಲೂ ಸರಿಯಾಗಿ ಹೋಗೋಕ್ಕೆ ಆಗಿಲ್ಲ. ಆ್ಯಕ್ಚುಲಿ ನೀವು ಗೋವಾಗೆ ಬರ್ಬೇಕಂದ್ರೆ ನ್ಯೂ ಇಯರ್ ಆಗಿದ್ದು ನೆಕ್ಸ್ಟ್ ಡೇ ಎಕ್ಸ್ಪ್ಲೋರ್ ಮಾಡಿ. I think it's a good option. Full ಖಾಲಿ ಇದೆ, but you can see so beautiful camp fire ಎಲ್ಲ ಹಾಕಿದ್ದಾರೆ, ಸಕ್ಕತ್ತಾಗಿದೆ. ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಎಲ್ಲ ತುಂಬ ಚೀಪಾಗಿದೆ. ಸೊ I think guys, ನೀವು ಗೋವಾಗೆ ಬರಬೇಕು ಅಂದರೆ ಎಲ್ಲ ಬಜೆಟ್ ಅವರು ಬರ್ಬೋದು. ಬಟ್ ಇಂಪಾರ್ಟೆಂಟ್ ಏನಂದರೆ ಎಲ್ಲಿ ಅಂತ ಜಾಗ ಹುಡ್ಕೊಂಡು ಹೋದ್ರೇ it works, otherwise no. But it's so nice. I think all of you should come at least once. Guys, so finally ಸಮುದ್ರದ ಹತ್ರ ಹೋಗ್ತಾ ಇದೀವಿ. ಇಷ್ಟು ಹತ್ರ ನಾನು ಬಂದೇ ಇಲ್ಲ. ಮೂರನೇ ದಿನ, ನಾಲ್ಕನೇ ದಿನಕ್ಕೆ ಬಂದಿದ್ದೀನಿ. ಓಕೆ, ಸೊ ಈಗ ನಾವು ಬೀಚ್ ಸೈಡ್ ತಿನ್ನಕ್ಕೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಕ್ ಬಂದಿದ್ದೀವಿ ಇಲ್ಲಿ. This is little decent actually, but can put flash?
Say sorry, what am I doing?
Okay, ಇದು ಆಕ್ಚುಲಿ ಪರವಾಗಿಲ್ಲ, ಸ್ವಲ್ಪ ಡೀಸೆಂಟ್ ಆಗಿದೆ. ಸೊ ನಾವು ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ಲಕ್ಸುರಿ ಪ್ರಾಪರ್ಟೀಸ್ ನೋಡಿದ್ವಿ, ಅದಕ್ಕೆ ಎಕ್ಸ್ಪೆನ್ಸಿವ್ ಅಂತ.
ಕಮ್ಮಿ ಅನ್ಸ್ತಾ ಇದೆ.
ಅದಕ್ಕೆ ಇವಾಗ ಇದು ಜಾಸ್ತಿ ಅದ, ಬಟ್ ಅದನ್ನ ಕಂಪೇರ್ ಮಾಡಿದ್ರೆ ಕಮ್ಮಿ ಅನ್ಸದೆ. ಸೊ ಇಲ್ಲೇ ಶಾಕ್ ಇದೆ ಅಂಡ್ ಎದುರುಗಡೆ ಬೀಚ್. ಸಖತ್ ಎಕ್ಸ್ಪೀರಿಯನ್ಸ್ ವರೇ. ಈಗ ಸೊ ನಾವಿಲ್ಲಿ ಚಿಕನ್ ಲಾಲಿಪಾಪ್ ಆರ್ಡರ್ ಮಾಡಿದೀವಿ, ಯಾಕಂದ್ರೆ ವಡೆಗೆ ಮೂಳೆ ತಿನ್ಬೇಕಂತ ಹೇಳ್ದ. ಮತ್ತೆ ಒಂದು ಸ್ಯಾಲಡ್ ಅಂಡ್ ನೆಕ್ಸ್ಟ್ ಒಂದು ಸರ್ಪ್ರೈಸ್ ಆಯ್ತಾ, ಚಿತ್ರಾನ್ನ ಆರ್ಡರ್ ಮಾಡಿದೀವಿ. ಇವ್ನು ವಡೆ ತಿಂದಿಲ್ಲ ಅಂತ ಟೇಸ್ಟ್ ಮಾಡಿ ನೋಡ್ಬೇಕು ಹೇಗಿದೆ ಅಂತ. ಗೈಸ್, ಏನು ಗೊತ್ತಾ, ಫುಲ್ ಮೋಸ. ನಾವು ಇನ್ನೊಂದು ಅಂಗಡಿಗೆ ಹೋಗಿದ್ವಿ. ಈ ಡ್ರೀಮ್ ಕ್ಯಾಚರ್ ಬರೀ 400 ರೂಪಾಯಿ. ಅಲ್ಲಿ ಫಸ್ಟ್ ಹೋಗಿದ್ದ ಅಂಗಡಿಗೆ ನಾನು ಅಂದ್ಕೊಂಡೆ ಒಂದು ನಾನೇ ಕಮ್ಮಿ ತಂದೆ ಅಂದರೆ, ಇದಕ್ಕೆ ಅವಳು 100 ರೂಪಾಯಿ ಅಂದ್ಲು. 70 ರುಪೀಸ್ ಕೊಟ್ಟು ಬಂದೆ. ಇದಕ್ಕೆ ಬರೀ 400 ರೂಪಾಯಿ. Look at size.
300.
ಹಾಂ ಸರಿ, 300, 400, 300 ಕೊಟ್ಟು ಬಂದ್ವಿ. It's okay, ಕಲಿಯೋಣ. ನೀವು ನನ್ನ ಜೊತೆ ಕಲೀರಿ, ಬನ್ನಿ. ಸೊ ಇಲ್ಲಿ ಇನ್ನೊಂದು ಜಾಗಕ್ಕೆ ಬಂದಿದ್ದೀವಿ, free entry ಅಂತೆ.
All right. Okay, so you know that I'm not happy if I don't have at least one beatboxer every evening.
It's an open mic and you can see ಇಲ್ಲಿ ಎಷ್ಟು ಜನ ಇದ್ದಾರೆ already.
So the crazy thing is, ನಾವು ಆರಂಬೋಲ್ ಬೀಚಲ್ಲಿ ಡಿನ್ನರ್ ಮುಗಿಸ್ಕೊಂಡು ಪಾರ್ಕಿಂಗ್ ಏರಿಯಾ ಹತ್ರ ಬಂದಾಗ ಒಂದು ಸೌಂಡ್ ಕೇಳಿಸ್ತಾ ಇತ್ತು. ಏನದು ಏನದು ನೋಡ್ಕೊಂಡು ಬರೋಣ ಅಂತ we came here. The vibe is so different, experience ತುಂಬಾ ಡಿಫ್ರೆಂಟ್ ಆಗಿತ್ತು. ಸ್ಪೆಷಲಿ ಅಲ್ಲಿ ಒಂದು ಸೆಂಟರಲ್ಲಿ ಒಂದು ನಟರಾಜ ಸ್ಟ್ಯಾಚು ಇಟ್ಟಿದ್ದಾರೆ. ಎಲ್ಲರೂ ಚಪ್ಪಲಿ ಆಚೆ ಬಿಟ್ಟು ಬಂದು everyone is enjoying Shiva music. It was just an amazing experience.
ಒಬ್ರು foreigner full Shiva music play ಮಾಡ್ತಾ ಇದ್ದಾರೆ and you can see how the crowd is enjoying it.
ರಾತ್ರಿ ರೂಮ್ ರೀಚ್ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 2:30 ಆಗಿತ್ತು. ಬಟ್ ನಾವು ಮಿಸ್ ಮಾಡದೆ <laughs> ಗೋವಾಲಿದ್ರು ಕೂಡ ಬಿಗ್ ಬಾಸ್ ನೋಡಿ ಮಲ್ಕೊಂಡ್ವಿ.
All right guys, that's the end of the video. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, comment, share and subscribe.